ಹಾಯ್, ನಾನು ನಿಶಾ. ನಾವು ಇವತ್ತು ಕ್ಲಾಸಿನಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಕುರಿತು ನೋಡೋಣ. ಈ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಪ್ರಸ್ತಾವನೆ, ಅರ್ಥ ಮತ್ತು ವ್ಯಾಖ್ಯೆಗಳನ್ನು ಕುರಿತು ಈ ಕ್ಲಾಸಿನಲ್ಲಿ ಇವತ್ತು ನೋಡೋಣ. ಈ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂದರೆ international relationship. ಇದು ಅರಿಸ್ಟಾಟಲ್ನ ಅಭಿಪ್ರಾಯದಂತೆ ಮಾನವ ಸ್ವಭಾವತಃ ಒಬ್ಬ ಸಂಘಜೀವಿಯಾಗಿದ್ದಾನೆ. ಆ ಸಂಘಜೀವಿಯಾದ ಮಾನವ ಒಂಟಿಯಾಗಿ ಬಾಳಲು ಆಗುವುದಿಲ್ಲ. ಅದಕ್ಕಾಗಿ ತನ್ನ ಎಲ್ಲ ದೈನಂದಿನ ಮೂಲಭೂತ ಅಗತ್ಯಗಳನ್ನು ಪೂರೈಸಬೇಕಾದರೆ ಇನ್ನೊಬ್ಬರು ನಮಗೆ ಬೇಕೇ ಬೇಕು. ಮಾನವರ ನಡುವೆ ಸಂಬಂಧಗಳು ಮೂಡ್ತವೆ. ಭಾವನ ಜೀವಿಯಾದ ಈ ಮಾನವ ತನ್ನ ಸುಖಗಳನ್ನು, ದುಃಖಗಳನ್ನು ಹಂಚಿಕೊಳ್ಳಲು ಇತರೆ ಮಾನವರೊಡನೆ ನಿರಂತರವಾಗಿ ಸಂಬಂಧಗಳನ್ನು ಹೇಗೆ ನಾವು ಮುಂದುವರ್ಸ್ಕೊಂಡು ಹೋಗಿದ್ದೇವಲ್ಲ, ಅದೇ ರೀತಿ ಕೂಡ ಒಂದು ರಾಷ್ಟ್ರವು ಕೂಡ ಒಂಟಿಯಾಗಲು ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ರಾಷ್ಟ್ರವು ಕೂಡ ಇನ್ನೊಂದು ರಾಷ್ಟ್ರಕ್ಕೆ ತನ್ನ ಸ್ನೇಹಿತವಾಗಿ ಅದು ಬೆಳೆಸ್ಕೋತದೆ, ಅಂದರೆ ಸಂಬಂಧಗಳನ್ನು ಅದು ಬೆಳೆಸುತ್ತದೆ. ಈ ವ್ಯಕ್ತಿಯಂತೆ ಪ್ರತಿ ರಾಷ್ಟ್ರವೂ ಕೂಡ ತನ್ನ ಬೇಡಿಕೆಗಳನ್ನು ಪೂರೈಸಿಕೊಳ್ಳಬೇಕಾದರೆ ಇತರೆ ರಾಷ್ಟ್ರಗಳೊಡನೆ ಅವರು ಸಂಬಂಧಗಳನ್ನು ಬೆಳೆಸಲೇಬೇಕಾಗುತ್ತದೆ. ಮತ್ತು ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಆರಂಭದಲ್ಲಿ ಈ ರಾಜ್ಯಶಾಸ್ತ್ರದ ಭಾಗವಾಗಿ ಇದು ಜರುಗುತ್ತಿದೆ. ಅನೇಕ ಕಾಲಾನುಕ್ರಮವಾಗಿ ಈ ಸ್ವತಂತ್ರ ಅಧ್ಯಯನ ವಿಷಯವಾಗಿ ಈ ಅಂತಾರಾಷ್ಟ್ರೀಯ ಸಂಬಂಧ ಹೀಗೆ ಬೆಳೆದು ಬಂದಿದೆ. ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥವೇನು? ಈ ಸರಳ ಅರ್ಥದಲ್ಲಿ ಹೇಳಬೇಕಪ್ಪ ಅಂದರೆ, ಈ ರಾಷ್ಟ್ರಗಳ ನಡುವಿನ ಸಂಬಂಧಗಳೇನಿದಾವಲ್ಲ, ಆ ಅಧ್ಯಯನ ಮಾಡ್ತೇವಲ್ಲ, ಆ ಶಾಸ್ತ್ರವನ್ನೇ ನಾವು ಏನಂತ ಹೇಳ್ತೀವಿ? ಅಂತಾರಾಷ್ಟ್ರೀಯ ಸಂಬಂಧಗಳು. ಅಂದರೆ ರಾಷ್ಟ್ರಗಳ ನಡುವಿನ ಸಂಬಂಧಗಳ ಅಧ್ಯಯನ ಮಾಡ್ತೀವಲ್ಲ, ಅದನ್ನು ನಾವು ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಕರಿತೀವಿ. ಇದು ಸರಳ ಅರ್ಥದಲ್ಲಿ ಹೇಳ್ಬೋದು. ಈ ವಿಶಾಲ ಅರ್ಥದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂದರೆ, ವಿಶಾಲ ಅರ್ಥದಲ್ಲಿ ಹೇಳುವುದಾದರೆ, ಈ ಅಂತಾರಾಷ್ಟ್ರೀಯ ಏನು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯ ರಾಷ್ಟ್ರೀಯ ಮತ್ತು ರಾಷ್ಟ್ರೀಯೇತರ ಪಾತ್ರಾಧಿಕಾರಿಗಳು ಮತ್ತು ತನ್ನ ನಡುವಿನ ವೈವಿಧ್ಯಮಯ ಸಂಬಂಧಗಳ ನಿರ್ವಹಣೆಯಲ್ಲಿ ತೋರುವ ಏನು ವರ್ತನೆಗಳಿರ್ತಾವಲ್ಲ, ಆ ವರ್ತನೆಗಳನ್ನು ಅಧ್ಯಯನವನ್ನು ನಡೆಸ್ತಿರ್ತದಲ್ಲ, ಅದು ಅಂತಾರಾಷ್ಟ್ರೀಯ ಸಂಬಂಧ ಎನಿಸಿಕೊಳ್ಳಲಾಗ್ತದೆ. ಮತ್ತು ಅನೇಕ ಚಿಂತಕರು ಇದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಅವರು ಅಭಿಪ್ರಾಯಗಳು, ತನ್ನ ಅಭಿಪ್ರಾಯದಂತೆ ಅವರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಅವರು ನೀಡಿದ್ದಾರೆ. ಅಂದರೆ ಒಬ್ಬರು ಬೇರೆ ಬೇರೆ ತನ್ನ ಸಂಬಂಧಪಟ್ಟಂತೆ ಅದು ಬೇರೆ ಬೇರೆ ಅರ್ಥಗಳನ್ನು ನೀಡಿದ್ದಾರೆ ಚಿಂತಕರು. ಈ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಈ ವ್ಯಾಖ್ಯೆಗಳನ್ನು ನೋಡೋಣ. ಅದರಲ್ಲಿ ಹಾರ್ಟ್ಮನ್ರವರು ಅಂತಾರಾಷ್ಟ್ರೀಯ ಸಂಬಂಧಗಳಂದರೆ ಈ ದೇಶಗಳು ಇತರೆ ದೇಶಗಳಿಗೆ, ದೇಶಗಳು ಎಷ್ಟದಾವು, ಇತರೆ ದೇಶಗಳೊಂದಿಗೆ ಪೂರಕವಾಗುವಂತಹ ತಮ್ಮ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳುವ ಪ್ರಕ್ರಿಯೆಗಳೇ ಪ್ರಕ್ರಿಯೆಗಳ ಅಧ್ಯಯನವೇ ಕ್ಷೇತ್ರವೇ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಹಾರ್ಟ್ಮನ್ ಕರೆದ. ಅಂದರೆ ದೇಶಗಳು ತನ್ನ ಇತರೆ ದೇಶಗಳೊಂದಿಗೆ ಪೂರಕವಾಗುವಂಥ ತಮ್ಮ ರಾಷ್ಟ್ರೀಯ ಹಿತಾಸಕ್ತಿ ಏನಿದೆಯಲ್ಲ, ಆ ಹಿತಾಸಕ್ತಿಯನ್ನು ಹೊಂದಾಣಿಕೆ ಮಾಡಿಕೊಳ್ಳುವ ಪ್ರಕ್ರಿಯೆಗಳ ಅಧ್ಯಯನ ಕ್ಷೇತ್ರವೇ ಅಂತಾರಾಷ್ಟ್ರೀಯ ಸಂಬಂಧ ಅಂತ ಅವರು ಕರೆದಿದ್ದಾರೆ. ನೆಕ್ಸ್ಟ್ ಬರ್ಟನ್ರವರು, ಇವರು ಒಂದಕ್ಕಿಂತ ಹೆಚ್ಚು ರಾಷ್ಟ್ರಗಳು ಬಾಧಿಸುವ ಘಟನೆ ಅಥವಾ ಸನ್ನಿವೇಶಗಳ ಅಧ್ಯಯನವೇ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಅವರು ಬರ್ಟನ್ರವರು ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೆಕ್ಸ್ಟ್ ಸ್ಕ್ರೌಟ್ ಮತ್ತು ಸ್ಕ್ರೌಟ್ರವರು ಅಭಿಪ್ರಾಯದಲ್ಲಿ ಸ್ವತಂತ್ರ ರಾಜಕೀಯ ಸಮುದಾಯಗಳ ನಡುವಿನ ಕೆಲವು ವಿರೋಧಾತ್ಮಕ, ಪ್ರತಿಭಾವನಾತ್ಮಕ ಹಾಗೂ ಸಂಘರ್ಷಾತ್ಮಕ ಆಯಾಮದ ಮೂಲಾಂಶಗಳ ಅಧ್ಯಯನವೇ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಅವರು ಹೇಳಿದ್ದಾರೆ. ಈ ರೀತಿಯಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಕುರಿತು ಈ BAದಲ್ಲಿ ಫಸ್ಟ್ ಯೂನಿಟಲ್ಲಿ ಈ ರೀತಿಯಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಾವು ಈ ಕುರಿತು ಈ ಕ್ಲಾಸಿನಲ್ಲಿ ನೋಡಿದ್ದೀವಿ. ಮುಂದಿನ ಕ್ಲಾಸದಲ್ಲಿ ಮತ್ತೆ ಮುಂದಿನ ಭಾಗವನ್ನು ನೋಡೋಣ. Thank you.